ಬೇಕು. ನಕಲಿ ದೇಶಭಕ್ತ ಬಿಜೆಪಿಯವರಿಗೆ.
ಅಂತ ಒಬ್ಬ MP ಇದ್ದಾನೆ. ಯಾರು ಕರ್ನಾಟಕನ ಪ್ರತಿನಿಧಿಸ್ತಕ್ಕಂಥ ಮಂತ್ರಿ. ಅತಿ ಹೆಚ್ಚು ಗೋವಿನ ಮಾಂಸವನ್ನ ರಫ್ತು ಮಾಡ್ತಕ್ಕಂಥವ್ರು ಯಾರು? ಇದೇ ನಿಮ್ಮ ಬಿಜೆಪಿಯ ಕೇಂದ್ರ ಸಚಿವ ರಾಜೀವ್ ಚಂದ್ರಶೇಖರ್. ಯಾರು ಆಲ್ಕಬೀರ್ ಸಂಸ್ಥೆ ಯಾರಿಗೆ ಸೇರಿದ್ದು? ಬಿಜೆಪಿಯ ಚುನಾಯಿತ ಜನಪ್ರತಿನಿಧಿಗೆ ಸೇರಿದ್ದು. ನಾಟಕ ಆಡ್ತೀರಾ? ಇಲ್ಲಿ ಬರೋದು ಗೋಮಾತೆ ತೋರ್ಸೋದು, ಅಲ್ಲಿ ಗೋಮಾತೆಯನ್ನು ಗೋಮಯನ್ನ ಕಡಿದು ಬಿಟ್ಟು ಗೋಮಾಂಸವನ್ನು ಅತಿ ಹೆಚ್ಚು ರಫ್ತು ಮಾಡಕ್ ಅವಕಾಶ ಕೊಟ್ಟಿದ್ದೆ ಇದು ನರೇಂದ್ರ ಮೋದಿ ಸರ್ಕಾರ. ಈ ರೀತಿ ವಂಚನೆ ನಡೆಯೋದಿಲ್ಲ. ಹಾಗೇನೆ ಇವತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಸ್ವಾಭಿಮಾನಿ ಪಕ್ಷ, ಇಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್, ಇಲ್ಲಿಯ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯನವರು ಕನ್ನಡದ ಕನ್ನಡಿಗರ ಸ್ವಾಭಿಮಾನದ ಸಂಕೇತ DK Shivakumar ಬಂಡೆ. ನೀವು.